ಸ್ಕಿಪ್ ಮಾಡಿದ್ರೆ ನಿಮ್ಮ ತಾಯಣೆ.
ಏ ಇರೋ ಸ್ವಲ್ಪ ಸ್ಕಿಪ್ ಮಾಡಬೇಡಿ, ಇದನ್ನ ಕಿವಿಗೆ ಇಟ್ಕೊಳ್ಳಿ, ಚೆನ್ನಾಗಿ ಕೇಳ್ಸತ್ತೆ.
ಗೈಸ್, ಇವತ್ತು ನಾವು ಇವರು ಫೇಮಸ್ ಫೇಮಸ್ ರ್ಯಾಪರ್ ದಿಲೀಪ್ ರೋನ ಮೀಟ್ ಮಾಡಕ್ ಹೋಗ್ತೀವಿ. ಏ ಬ್ರೋ, ಇಲ್ಲೇ ಇದ್ದೀರ ಬ್ರೋ? ಬ್ರೋ, ಆಯ್ ಬ್ರೋ. ಬ್ರೋ, ಈ ಕಡೆ ಒಂದ್ ಸ್ವಲ್ಪ ನೋಡಿ ಬ್ರೋ.
Bro, full busy bro.
Bro, ಇಲ್ಲಿ ನೋಡಿ ಬ್ರೋ ಅವ್ರದೆಲ್ಲ.
Face reveal ಮಾಡಲ್ಲ bro.
Bro, ಸೈ ಒಂದ್ ಚೂರು autograph hockey bro, autograph.
Bro, okay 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 bro, ಹೇಳಿ bro, ಹೀಗೆ. Okay ಓಕೆ ಅದು
Thank you bro. Bro bro ಒಂದ್ ಸ್ವಲ್ಪ ಫೇಸ್. ಸೊ ಬ್ರೋ, ಒಂದ್ ಸ್ವಲ್ಪ ಸ್ವ್ಯಾಗ್ ಸ್ವ್ಯಾಗ್ ಮಾಡಿ ಬ್ರೋ. ಗೈಸ್, ಇಲ್ಲಿ ನಮ್ಮ ಇವರು ಕ್ರೌಡ್ ಕಿಂಗ್ ಅವರು ಮೀಟ್ ಆಗಿದೀವಿ. ಹಾಯ್ ಬ್ರೋ, ಎಲ್ಲ ಇನ್ಫ್ಲೂಯೆನ್ಸರ್ ಎಲ್ಲ ಇಲ್ಲೇ ಇದಾರೆ.
ಆಯ್ತು ಕೈ.
ಬ್ರೋ, ಒಂದು ಇದು ಆಟೋಗ್ರಾಫ್ ಹಾಕಿ ಬ್ರೋ.
ಆಟೋಗ್ರಾಫ್ ತಳ್ರಿ ಬ್ರೋ, ಆಟೋಗ್ರಾಫ್ ಆಗಿ.
ಏ ಲೌಡೆ, ಪೆನ್ಸಿಲ್ ಅಲ್ಲ.
ಕಾಸ್ಟ್ಲಿ.
ಓ, ಹತ್ತು ಸಾವಿರ ಕೋಟಿ ಅದು. Bro, thank you bro, thank you bro.
ಚಪ್ರಿ ಸೊಳ ಮಗನೇ.
ಹಾ, ಏಯ್, ಆಟೋಗ್ರಾಫ್ ಕೊಡು.
ಅಯ್ಯೋ, ಚೆನ್ನಾಗಿ ಕಾಲು. Hello bro, sorry, busy bro, I am busy bro. Okay okay okay, sorry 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 bro, sorry. Rahul hi bro. ಇಲ್ಲಿ ಇಲ್ಲಿ. ಅಯ್ಯೋ ಇಲ್ಲ ಬ್ರೋ, ನಾವು ನಮ್ ಸಾಂಗ್ನೇ ರಿವೀಲ್ ಮಾಡಿದ್ರೆ ತುಂಬಾ ಬಿಸಿ ಆಗಿದ್ದೀವಿ, ನಿಮ್ಗೆಲ್ಲ ಹೆಲ್ಪ್ ಮಾಡಕ್ ಆಗಲ್ಲ ಬ್ರೋ. ಬ್ರೋ, ಅದ್ ನಿಮ್ಗ್ ಬಿಟ್ಟಿದ್ದು ಬ್ರೋ, ನಾವ್ ಹೇಳಕ್ ಆಗಲ್ಲ ಅದು. ಬೇಕಾದ್ರೆ ನಿಮ್ ವಿರುದ್ಧನೇ ಬೇಕಾದ್ರೆ ನಾವು ಸಾಂಗ್ ಮಾಡ್ಬಿಡ್ತೀವಿ ನೋಡ್ರಿ ಈಗ. ಓಕೆ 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 ಏ ನಮ್ ಮುಡಿ ಫೋನ್ ಮಾಡು, ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ. ಓಕೆ. ಏ ಇಡೇ ನಾ ಫುಲ್. ಹಲೋ ಹಲೋ, ಆಯ್ತು, ಓಕೆ ಓಕೆ, ಹಾ ಓಕೆ, ಹಾ okay okay, sorry sorry sir. ಇಲ್ಲ, ಫೇಮಸ್ ಆದ್ಮೇಲೆ ನಿನ್ನೆ ಮರೆಯಲ್ಲ ಮರೆಯಲ್ಲ. ಇಲ್ಲ, ಫೇಮಸ್ ಆದ್ಮೇಲೆ ಮರೆಯಲ್ಲ. ಓಕೆ ಓಕೆ, ಹಾ it's will see later later. Full ಫ್ರಾಡಪ್ಪ. Camera camera sir ಸಾಕು. Oh, what is this? Hello, ಏ ಕಟ್ ಮಾಡ್ರಿ ರೀ. ಯಾರೀ ಸೋನು ನಿಗಮ್ ಅವರ, ಕಟ್ ಮಾಡ್ರಿ.
ಏನ್ ಬ್ರೋ, ಸೋನು ನಿಗಮ್ ಮಾಡಿದಾರೆ ಬ್ರೋ ನಿಮ್ಗೆ?
ಏ ಸುಮ್ಮನೆ ಸೈಕ್ ಮಾಡ್ತಾರ್ರಿ, ಸುಮ್ಮನೆ ಸುಳ್ಳು ಯಾರಲ್ಲ.
ಛೀ
ಸೈಕ್ ಸೈಕ್
ಬ್ರೋ, ಏನ್ ಬ್ರೋ ಇಂಥ ಇನ್ಫ್ಲೂಯೆನ್ಸ್ ಇಟ್ಕೊಂಡು ನೀವೇನ್ ಬ್ರೋ?
ಏನ್ ಮಾಡ್ತೀರಿ ರೀ? ದುಡ್ಡು ಕಲ್ತಿರ ಕಣ್ರಿ, ಬಸ್ ಇಲ್ಲ, ಏನ್ ಮಾಡ್ಲಿ
ಬ್ರೋ, ಜೋಬಿನ ಒಂದ್ ನೂರು ರೂಪಾಯಿ ಹೊರ ತೆಗೀರಿ ಬ್ರೋ.
ಬ್ರೋ? ತಗದ್ರೆ ಎದ್ರಿ ಬಿಡ್ತೀರಾ ಬ್ರೋ ನೀವು ಸುಮ್ಮನೆ.
ಓ, ಈಗ ಹಾ ಹಾ
ನಾವು ಡಾಲರ್ಸ್ ಲೆಕ್ಕ ತರ ದುಡ್ಡು ನಮ್ದು, ರುಪೀಸ್ ಅಲ್ಲ, ಡಾಲರ್ಸ್.
ನಡೆಯಲ್ಲ.
ಫ್ರೀಲ್ಯಾನ್ಸರ್ ನಾವೆಲ್ಲ.
ಹಾ
ನಿಮ್ಗೆ ಜನಗಳ ಮಧ್ಯೆ ಸಾಕಾಗ್ಬಿಟ್ಟೈತೆ ನಮ್ಗಂತೂ.
ಬ್ರೋ, ಯಾರು ಬ್ರೋ?
ಕ್ರಿಶ್ಚಿಯನ್ ಅವ್ರು ಯಾಕೆ ಮಿಸ್ ಕೊಟ್ಟಿದ್ರು ಯಾಕೆ ಗೊತ್ತಿಲ್ಲ.
Bro, Cristiano Ronaldo.
Cristiano Ronaldo after all all bro.
After all bro, what is this bro?
I think ಗೊತ್ತಿಲ್ಲ ಬ್ರೋ, ನನ್ಗೆ ಏನ್ ಮಾತೇ ಬರ್ತಿಲ್ಲ ಅದ್ರ ತುಂಬಾ.
Bro, Cristiano Ronaldo ಅವ್ರ phone cut ಮಾಡಿರಲ್ಲ.
ಯಾ bro, just just Cristiano Ronaldo,
ಅದೇ ನಿಜವಾಗ್ಲೂ video ಮಾಡ್ಕೊಂತಿದ್ಯಲ್ಲ ನೀನು? ಏನ್ bro?
just Cristiano Ronaldo bro. ಅಷ್ಟಕ್ಕೊಂದೆಲ್ಲ ಏನ್ ಸೀನ್ ಇಲ್ಲ ಬ್ರೋ. ಹಿಂಗ bro, Messi ನಮ್ದು, ನಾವು ಸಪೋರ್ಟ್ ಮಾಡಲ್ಲ ಅವ್ರಿಗೆ.
Bro bro Messi
I hate Messi bro,
why bro?
because bro, I I I support boys, not a
Bro, body guards ಕಾಣಂಗಿಲ್ಲ, ಇಷ್ಟೊಂದು ಇನ್ಫ್ಲೂಯೆನ್ಸ್ ಇಟ್ಕೊಂತೀರ.
ಅದು ಕ್ಯಾಮ್ರಾ ಕಾಣಲ್ಲ.
ಓ ಬ್ರೋ,
ಅದು ಕ್ಯಾಮ್ರಾ ಅದು ನಮ್ಮರ್ ಹೆಂಗೆ ಅಂದ್ರೆ ಫುಲ್ ಅವರು ದೇವಮಾನವ್ರವರು.
ಇನ್ಫ್ಲು ಇದು ಇನ್ವಿಸಿಬಲ್.
ಇನ್ಫ್ಲೂಯೆನ್ಸರ್. ನಿಂಗೆ ಇಂಗ್ಲೀಷ್ ಬರಲ್ಲ, ನಾನು ತೊಂಬತ್ತೆಂಟು ಸುಮ್ಮನೆ ಮಾತಾಡ್ತೀನಿ.
ಓಕೆ ಓಕೆ, ಹೇಳಿ ಬ್ರೋ ಮತ್ತೆ.
ಓಕೆ ಓಕೆ. ಥೌರ್ ಅವ್ನು ಉಯ್, ನಮ್ಮ ಬಾಸ್ ನಮ್ಮ ಬಾಸ್ ನಮ್ಮ ಬಾಸ್ ನಮ್ಮ ಬಾಸ್ ಬಂದ. ಹಲೋ ಬಾಸ್, ನೀವು ಟೆಸ್ಟ್ ಡೇಟಿಗೆ ಮೊನ್ನೆ ಇದ್ದಾರೆ.
A few moments later.
ನಿಮ್ಮೂರಲ್ಲಿ ಇವಾಗ ಗಣಪತಿ ಗಣಪತಿಗೆ ಡಿ ಜೆ ಇಲ್ವಲ್ಲ, ಏನು ನೀವು ಏನು ಇದು ಮಾಡ್ತೀರಾ? ಏನ್ ಬ್ರೋ? ಬ್ರೋ ದಾವಣಗೆರೆಯಲ್ಲಿ ಇದ್ದೀಯಾ ಬ್ರೋ ಈ ತರ?
ನಮ್ಮ ದಾವಣಗೆರೆ ಅಲ್ಲ, ದುರ್ಗ ನಮ್ದು.
ಓ, ದಾವಣಗೆರೆಗೆ ಏನು ಶಾಲೆದಾರೆ ಬಂದಿರೋ?
I love Davanagere, but ಯಾವ stay in Durga. I love Durga, I love Davanagere also. ಇಲ್ಲಾಂದ್ರೆ ಈಗ ವಿಡಿಯೋದಲ್ಲಿ ಯಾರು ನೋಡಿ ಬಂದು ಹೆಂಗ್ತಾರಲ್ಲ, ಇಲ್ಲಾಂದ್ರೆ.
ಹ್ಮ್.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್.
ಅವ್ನಿಗೆ ಗೊತ್ತು, ಏನಾರು ಮಾಡಿದ್ರೆ ಇವರು ಬಿಡಲ್ಲ ಅನ್ನೋ ಅವ್ನಿಗೆ ಗೊತ್ತಿತ್ತು. ಅವನಿಗೆ ಇವರು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ಬಿಡ್ತಾರೆ ಅಂತ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.